ಯಾರ್ದೋ ತುಕ್ಕು ಹಿಡಿದ ಮಾತು ನಿನ್ನ ಪ್ರಾಣಕ್ಕೆ ಕುತ್ತು. ನಿನ್ನ ಸ್ವಂತ ಮಾತುಗಳಿಗೆ ನೀನೇ ಯಾವತ್ತು ಸ್ವತ್ತು. ಭಾಷೆ ಅಭಿಮಾನವ ಬಿತ್ತು, ಸುಂದರ ಮಾತುಗಳ ಕಲಾಕೃತಿ ಕೆತ್ತು. ನಿನ್ನ ಸ್ವಾಭಿಮಾನವ ಇನ್ನೊಂಚೂರು ಮೇಲಕ್ಕೆ ಎತ್ತು. ನಿನ್ನ ಮಾತು ಕೇಳಲು ಇಲ್ಲಿ ಯಾರೂ ನಿರತರಲ್ಲ. ಅವರ ಮಾತು ಶುರುವಾದರೆ ಎಂದಿಗೂ ನಿಲ್ಲುವುದಿಲ್ಲ. ಅವರ ಮಾತಿಗೆ ಅವರ ಮುಂದೆ ನೀ ಹಿಡಿ ಕನ್ನಡಿ. ನಿನ್ನ ನಗುವಿಗೆ ನೀನೇ ಕಾರಣ, ಅದೆಂಗೆ ಕಂಡುಹಿಡಿ. ಎಡಬಿಡದ ನಾಲಿಗೆ ಅವರವರ ಪಾಲಿಗೆ. ನೀಚ ಮಾತನಾಡುವವರ ಎದುರು ರಾರಾಜಿಸಲಿ ಹೇ ನಿನ್ನ ಮುಗುಳುನಗೆ. ಮನ ಬಂದಂತೆ ಸಂಚರಿಸುತ್ತಿರಲಿ ಕೆಟ್ಟ ಮಾತುಗಳ ಕೇಳದ ನಿನ್ನ ನಡಿಗೆ. ಕೇಳಿದರೆ ಕೊಡು ಚೂರು ನಿನ್ನ ನಗೆ ಬಾಡಿಗೆ. ಇದು ನಿನ್ನ ಸ್ವಂತ ಸರ್ಕಾರ, ಕಟ್ಟಬೇಕಿಲ್ಲ ಯಾವುದೇ ತೆರಿಗೆ ವಿನಾಯಿತಿ. ನೆನಪಿಟ್ಕೋ, ಕನ್ನಡನೇ ನಮ್ಮ ಸಂಸ್ಕೃತಿ. ಧನ್ಯವಾದಗಳು. ಇನ್ನಷ್ಟು ಇಂತಹ ಕನ್ನಡ ಕವನಗಳಿಗಾಗಿ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ.